ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹಾಯ್ ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಇವತ್ತಿನ ವಿಷಯ ಏನೆಂದರೆ ಭಕ್ತವರದಾಯಕ ಸದ್ಗುರು ಶಿರಡಿ ಸಾಯಿಬಾಬಾ ಅವರ ಬಗ್ಗೆ ತಿಳಿಯೋಣ ಬನ್ನಿ ಸ್ನೇಹಿತರೆ. ಸದ್ಗುರು ಪಾದರಾದ ಶ್ರೀ ಶಿರಡಿ ಸಾಯಿಬಾಬರ ಕೃಪಾ ಕಟಾಕ್ಷಕ್ಕೆ ಅಂತ್ಯವೆನ್ನುವುದೇ ಇಲ್ಲ. ಅವರ ಅನುಗ್ರಹದಿಂದಲೇ ವಿದ್ಯೆಯಲ್ಲಿ ತೀರಾ ಹಿಂದುಳಿದ ಹಿಂದುಳಿದನಾಗಿದ್ದರೂ ಶೆವಡೆ ಎಂಬಾತ ಕಾನೂನು ಪರೀಕ್ಷೆಯಲ್ಲಿ ಗ್ರಹಚಾರ ಸರಿಯಿಲ್ಲದಿದ್ದರೂ ಬಾಬಾ ತೆಂಡೂಲ್ಕರ್ ಎಂಬಾತ ವೈದ್ಯಕೀಯ ಪರೀಕ್ಷೆಯಲ್ಲಿ ಹಾಗೂ ಇನ್ನೂ ಅನೇಕ ಮಂದಿ ವಿದ್ಯಾರ್ಥಿಗಳು ಪರೀಕ್ಷೆಗಳಲ್ಲಿ ಉತ್ತೀರ್ಣರಾದರು. ಎಷ್ಟೋ ಜನಕ್ಕೆ ವಿವಾಹ ಯೋಗ ಕೂಡಿ ಬಂದಿದೆ. ಅನೇಕ ಮಂದಿ ನಿರುದ್ಯೋಗಿಗಳಿಗೆ ಕೆಲಸಗಳು ಸಿಕ್ಕಿವೆ. ಉದ್ಯೋಗಸ್ಥರಿಗೆ ಉನ್ನತ ಪದವಿಗಳು ಲಭಿಸಿವೆ. ಮತ್ತೆ ಕೆಲವರಿಗೆ ಅವರವರ ವೃತ್ತಿಗಳು ಶಾಶ್ವತವಾಗಿವೆ. ಗಂಗಾಧರ ಪತ್, ನಾನಾ ಸಾಹೇಬ್ ಚಂದೋರ್ಕರ್ ನಂತವರು ಬಾಬಾ ಅನುಗ್ರಹದಿಂದ ಆರೋಗ್ಯವಂತರಾದರು. ಬಡವರ ದಾರಿದ್ರ್ಯಗಳು ತೊಲಗಿ ಹೋದವು. ದರಿದ್ರರು ಧನಿಕರಾದರು. ಧನಿಕರು ಇನ್ನಷ್ಟು ಧನಿಕರು ಧರ್ಮಾತ್ಮರು ಆದರು. ಯೋಗ ಸಾಧಕರು ಸಿದ್ಧಿಯನ್ನು ಹೊಂದಿದರು. ಕವಿ, ಗಾಯಕ, ಕಲಾವಿದರು ಅನೇಕರು ಉದ್ಧರಿಸಲ್ಪಟ್ಟರು. ತನ್ನ ಭಕ್ತರ ಮನೆಗಳಲ್ಲಿ ಊಟ ತಿಂಡಿಗಳಿಗೆ, ಬಟ್ಟೆಗೆ ಯಾವತ್ತೂ ಕೊರತೆ ಬಾರದಂತೆ ಶ್ರೀ ಸಾಯಿಬಾಬಾ ಸ್ವಯಂ ಪ್ರತಿಜ್ಞಾಪೂರ್ವಕವಾಗಿ ಹೇಳಿದ್ದಾರೆ. ಶಿಷ್ಯರು ಅರ್ಜುನರಾದರೆ ಬಾಬಾ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮರೇ. ಭಕ್ತರಿಗೆ ಅವರು ಚಿಂತಾಮಣಿ ರತ್ನ, ಕಾಮಧೇನು, ಕಲ್ಪವೃಕ್ಷಗಳಿಂದ ಅಧಿಕರು, ಆಶ್ರಿತರಿಗೆ ಅನ್ನಪೂರ್ಣರಂಥವರು, ದೀನರ ಪಾಲಿನ ದಯಾಸಮುದ್ರರು. ಅಮೃತತುಲ್ಯವಾದ ಬಾಬರ ಬೋಧನೆಗಳನ್ನು, ಹಿತವಚನಗಳನ್ನು, ಅದ್ಭುತವಾದ ಅವರ ರೀತಿಗಳನ್ನು ಕೇಳಿದವರಿಗೆ, ಪಠಿಸಿದವರಿಗೆ ಸಹ ಶ್ರೀ ಸಾಯಿಬಾಬಾ ಸಾಕ್ಷಾತ್ ಭಗವತ್ ಸ್ವರೂಪವೇ ಎಂಬ ವಿಷಯ ಖಚಿತವಾಗಿ ತಿಳಿಯುತ್ತದೆ. ಮಾಧವರಾವ್ ದೇಶಪಾಂಡೆ ಉರುಫ್ ಶ್ಯಾಮ್ ಸಾಯಿಬಾಬಾರನ್ನೇ ತನ್ನ ಗುರು ದೈವವನ್ನಾಗಿ ಭಾವಿಸಿ ಆರಾಧಿಸಿದ. ಆತ ಯಾವಾಗಲೂ ಬಾಬಾರನ್ನು ದೇವ ಎಂದೇ ಸಂಬೋಧಿಸುತ್ತಿದ್ದ. ಪಾಂಡರಾಪುರದ ವಿಠಲದೇವರ ಭಕ್ತ ತೊಂಬತ್ತೈದು ವರ್ಷಗಳ ವಯೋವೃದ್ಧನಾದ ಗೌರಿಬುವಾ ಎಂಬಾತ ಸಾಯಿಬಾಬಾ ಸಾಕ್ಷಾತ್ ವಿಠಲನ ಅವತಾರವೆಂದೇ ಪ್ರಕಟಿಸಿದ. ಪ್ರಮುಖ ಹರಿಕಥಾ ವಿದ್ವಾಂಸರ ದಾಸಗಣು ಮಹಾರಾಜ್ ಬಾಬಾರನ್ನು ಸೃಷ್ಟಿ ಸ್ಥಿತಿ ಲಯಕಾರಕನಾಗಿಯೂ ಪ್ರತ್ಯಕ್ಷ ಪರಮಾತ್ಮನನ್ನಾಗಿಯೂ ಅಭಿವರ್ಣಿಸಿದ್ದಾರೆ. ಕೋದಂಡರಾಮನನ್ನು ಮುರಳೀಧರನನ್ನಾಗಿ ಕೃಷ್ಣನನ್ನು ಹೊಗಳಿದ್ದಾರೆ. ಆತನ ಚಮತ್ಕಾರಗಳನ್ನು, ರೀತಿಗಳನ್ನು, ಮಹಿಮೆಗಳನ್ನು ಬಲ್ಲ ಅನೇಕರು ಆತನನ್ನು ರಾಮನನ್ನಾಗಿಯೂ ಶಿವನನ್ನಾಗಿಯೂ ಆಂಜನೇಯ ಸ್ವಾಮಿಯಾಗಿಯೂ ಸಹ ಭಾವಿಸಿ ಪೂಜಿಸಿ ಧನ್ಯರಾದರು. ಬಹಳಷ್ಟು ಜನ ಆತನನ್ನು ಯೋಗಿ ಚಕ್ರವರ್ತಿಯನ್ನಾಗಿ ಗುರುತಿಸಿ ಆರಾಧಿಸಿದರು. ಮುಸ್ಲಿಮರು ಆತನನ್ನು ಪೀರರಲ್ಲಿ ಒಬ್ಬನನ್ನಾಗಿ ಗೌರವಿಸಿದರು. ಕ್ರೈಸ್ತರು ಕ್ರಿಸ್ತನಂಥ ಮಹಾತ್ಮನನ್ನಾಗಿ ಕೊಂಡಾಡಿದರು. ಯಾರೋ ಕೆಲವರು ಮಾತ್ರ ಆತನನ್ನು ಹುಚ್ಚ ಫಕೀರನೆಂದು ಹೊಟ್ಟೆಪಾಡಿಗಾಗಿ ವೇಷ ಹಾಕಿ ಭಿಕ್ಷೆ ಎತ್ತುತ್ತಿರುವವನು ಹೀಯಾಳಿಸಿದ ಘಟನೆಗಳು ಕೂಡ ಒಂದೆರಡು ಇಲ್ಲದೇ ಇಲ್ಲ. ಆದರೆ ನಂತರದ ಕಾಲದಲ್ಲಿ ದೂಷಿಸಿದವರೇ ತಮ್ಮ ತಪ್ಪುಗಳನ್ನು ತಿಳಿದುಕೊಂಡು ಬಾಬಾರನ್ನು ಆಶ್ರಯಿಸಿದರು. ಆತನನ್ನು ಪರಮಾತ್ಮನ ಸ್ವರೂಪ ಎಂದು ಘೋಷಿಸಿದರು. ಸರಿ, ಯಾರು ಏನಂದು ಕೊಂಡರೂ ಬಾಬಾರ ಖ್ಯಾತಿ ಮಾತ್ರ ಕಿಂಚಿತ್ತೂ ಕಡಿಮೆಯಾಗಲಿಲ್ಲ. ಅವರ ಮಹಿಮೆಗಳು ಪ್ರಪಂಚದಾದ್ಯಂತ ಹರಡಿತೇ ವಿನಾ ನಿಲ್ಲಲಿಲ್ಲ. ಅವರ ಭಕ್ತರ ಸಂಖ್ಯೆ ದಿನೇ ದಿನೇ ಬೆಳೆದದ್ದು ಅಂದಲ್ಲ ಇಂದು ಕೂಡ ನೋಡುತ್ತಲೇ ಇದ್ದೀವಿ. ಸರ್ವಜ್ಞಾನ ಸರ್ವಾಂತರ್ಯಾಮಿಯಾದ ಶ್ರೀ ಸಾಯಿಬಾಬಾ ಸರ್ವದಾ ನಮ್ಮನ್ನು ಕರುಣದಿಂದ ನೋಡಲಿ. ಜೈ ಶ್ರೀ ಸದ್ಗುರು ಸಾಯಿನಾಥ ಮಹಾರಾಜ್ ಕಿ ಜೈ. ನಾವು ಈಗ ಶಿರಡಿ ಬಗ್ಗೆ ತಿಳಿಯೋಣ ಬನ್ನಿ. ಮಹಾರಾಷ್ಟ್ರದ ಅಹಮದ್ ನಗರ ಜಿಲ್ಲೆಯ ಗೋದಾವರಿ ನದಿ ಹರಿನಾಥ ಪ್ರದೇಶ ಅತ್ಯಂತ ಪುಣ್ಯವಂತರ ಜ್ಞಾನೇಶ್ವರರಂಥ ಮಹಾಯೋಗಿಗಳ ಜನ್ಮಸ್ಥಳ. ಆ ಜಿಲ್ಲೆಯಲ್ಲೇ ಅವರು ಕೋಪರ್ಗಾಮ್ ತಾಲೂಕಿನಲ್ಲಿನ ಒಂದು ಕುಗ್ರಾಮವೇ ಶಿರಡಿ. ಹಿಂದಿನ ಕಾಲದಲ್ಲಿ ಶಿಲತಿ ಎಂದು ಕರೆಯುತ್ತಿದ್ದರು. ಬರುಬರುತ್ತಾ ಜನರು ಬಳಕೆಯಲ್ಲಿ ನಲುಗಿ ಶಿಲತಿ ಶಬ್ದವೇ ಶಿರಡಿಯಾಗಿ ಪರಿಣಮಿಸಿತು.
ಈ ಶಿರಡಿಯೇ ಶ್ರೀ ಸಾಯಿಬಾಬಾರ ಸಮಾಧಿ ಸ್ಥಾನ. ಮಹಾಭಕ್ತನಾದ ರಾಮಾಜಿ ಮಂಗಳವೇದ ಎಂಬಲ್ಲಿ ಸಮರ್ಥ ರಾಮದಾಸ ಸ್ವಾಮಿ, ಸಜ್ಜನಗಡದಲ್ಲಿ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿ, ನರ್ಸೋಬಾಚಿವಾಡಿಯಲ್ಲಿ ಶ್ರೀ ಶಂಕರಾಚಾರ್ಯರು, ಕಾಮಕೋಟಿಯಲ್ಲೂ ಶ್ರೀ ರಾಘವೇಂದ್ರ ಸ್ವಾಮಿ, ಮಂತ್ರಾಲಯದಲ್ಲೂ ಶ್ರೀ ಸಮರ್ಥ ಸದ್ಗುರು ಸಾಯಿಬಾಬಾ ಶಿರಡಿಯಲ್ಲೂ ಬೆಳೆದರು, ನೆಲೆ ನಿಂತರು. ಆಳಂದಿನಿ ಜ್ಞಾನೇಶ್ವರ ಪೀಠವನ್ನು ಏಕನಾಥರು ವೃದ್ಧಿಪಡಿಸಿದಂತೆಯೇ ಬಾಬಾ ಶಿರಡಿಯನ್ನು ಪವಿತ್ರವನ್ನಾಗಿಸಿ ಅಭಿವೃದ್ಧಿಪಡಿಸಿದರು. ಶ್ರೀ ಸಾಯಿನಾಥರ ಇರುವಿಕೆಯಿಂದಲೇ ಕಾಶಿ ಮಹೇಶ್ವರಗಳಂತೆ, ಗಯಾ ಪ್ರಯಾಗಗಳಂತೆ, ಬದರಿ ಋಷಿಕೇಶಗಳಂತೆ, ಪಂಡಾರ ಜಗನ್ನಾಥಗಳಂತೆ, ತಿರುಪತಿ ಶ್ರೀಶೈಲಗಳಂತೆ, ಶಬರಿಮಲೈ ಧರ್ಮಸ್ಥಳಗಳಂತೆ ಶಿರಡಿ ಕೂಡ ಇದೊಂದು ಪುಣ್ಯಕ್ಷೇತ್ರವಾಗಿ ಶೋಭಿಸುತ್ತಿದೆ, ಪ್ರಸಿದ್ಧಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ಧನ್ಯವಾದಗಳು. ಓಂ ಸಾಯಿರಾಮ್.